ದೇವನಹಳ್ಳಿ ಪಟ್ಟಣದ ಎಂಪಿಸಿಎಸ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಪಿ ಮುನಿರಾಜು ಮಾತನಾಡಿ, ನಾನು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ರೈತರ ಮಕ್ಕಳಿಗೆ ಒಕ್ಕೂಟದಲ್ಲಿ ಕೆಲಸ ಮಾಡುವ ಸೌಲಭ್ಯ ನೀಡಿದ್ದಾರೆ. ಮಕ್ಕಳನ್ನು ಶಿಕ್ಷಿತರನ್ನಾಗಿ ಮಾಡಿ ಸರ್ಕಾರಿ ಅಧಿಕಾರಿಗಳನ್ನಾಗಿ ಮಾಡಲು ಒತ್ತು ನೀಡಿ, ಈ ಹಿಂದೆ ಒಕ್ಕೂಟ ಕೋಟಿಗಟ್ಟಲೆ ನಷ್ಟದಲ್ಲಿದ್ದನ್ನ ಡಿಕೆ ಸುರೇಶ್ ಅಧಿಕಾರದಲ್ಲಿ ನಾಲ್ಕು ತಿಂಗಳಿಗೆ ನಷ್ಟವಿಲ್ಲದೆ ಸರಿತೂಗಿದೆ. ರೈತರ ಮಕ್ಕಳು ಹೈನುಗಾರಿಕೆಯಲ್ಲಿ ಮುಂದುವರೆದರೆ ಯಾರ ಕೈಕೆಳಗೂ ದುಡಿಯುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದರು.
ಇವತ್ತು ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ರೈತರ ಮಕ್ಕಳು ಎಜುಕೇಟೆಡ್ ಮಾಡಿ ಮೂವತ್ತು ಪರ್ಸೆಂಟ್ ನಿಮಗ ಇವತ್ತು ರೈತರ ಮಕ್ಕಳಿಗೆ ಕೆಲಸ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದು ಬೆಂಗಳೂರು ಹಾಲು ಒಕ್ಕೂಟ ಒಂದೇ ಕರ್ನಾಟಕದಲ್ಲಿ. ಎಜುಕೇಟೆಡ್ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಈ ಬೆಂಗಳೂರು ಒಕ್ಕೂಟದ ಹದಿನಾರು ಒಕ್ಕೂಟ ಇದೆ. ಆ ಹದಿನಾರು ಒಕ್ಕೂಟದಲ್ಲಿ ಯಾರೂ ಇಂಥ ಸೌಲಭ್ಯ ಮಾಡಿಲ್ಲ. ಮೂವತ್ತು ಪರ್ಸೆಂಟ್ ರೈತರ ಮಕ್ಕಳಿಗೆ ಕೆಲಸ ಕೊಡುವಂತ ಸೌಲಭ್ಯ ಇವತ್ತು ನಮ್ಮ ಬೆಂಗಳೂರು ಹಾಲು ಒಕ್ಕೂಟ ಮಾಡಿರ್ತಾರೆ. ಆ ನಮ್ಮ ಅಧಿಕಾರಿ ಮಕ್ಕಳಿಗೆ ಐದು ಪರ್ಸೆಂಟ್, ನಮ್ಮ ಹಾಲನ್ನ ಮಾರಾಟ ಮಾಡ್ತಾರಲ್ಲ ಡೀಲರ್, ಅವ್ರ ಮಕ್ಕಳಿಗೆ ಐದು ಪರ್ಸೆಂಟ್, ಒಟ್ಟು ಐವತ್ತು ಪರ್ಸೆಂಟ್ ಅನ್ನ ಇವತ್ತು ಸೀಮಿತ ಮಾಡಿರ್ತಕ್ಕಂಥದ್ದು ಮೊನ್ನೆ ಡಿ ಕೆ ಸುರೇಶ್ ಅವರು. ಇದನ್ನ ಸೌಲಭ್ಯಗಳನ್ನ ಯಾಕೆ ಹೇಳ್ತೀವಿ ಅಂದ್ರೆ, ನೀವು ಕೇಳಬಹುದು ಇನ್ನೂರ ಎಂಬತ್ನಾಲ್ಕು ಜನ ಕೆಲಸ ತಗೊಂಡ್ರು ಅಂತ. ಈಗ ನಮ್ಮಲ್ಲಿ ರೈತರು ನೀವು ಇದ್ದೀರಾ, ಒಂದೊಂದು ಗೊಬ್ಬರ ತುಂಬಾ ಆರ್ನೂರು ರೂಪಾಯಿ ಕೊಡ್ತೀವಿ, ಹೌದಾ ಇಲ್ಲ? ನಾಲ್ಕು ಜನ ಬರ್ತಾರೆ, ನೂರ ಐವತ್ತು ನೂರ ಐವತ್ತು ಭಾಗ ಇಟ್ಕೊಂಡು ನಾಲ್ಕು ಜನ ತುಂಬಿಟ್ಟು ಹೋಗ್ತಾರೆ, ಹೌದಾ ಇಲ್ಲ? ನಮ್ಮೂರಿಗೆ ಬಂದ್ ಪಾಪ ಹಣ್ಣು ತುಂಬಿಸ್ತಾನೆ, ಹಣ್ಣು ತಗೊಂತಾನೆ. ಆದ್ರೆ ನಮ್ಮ ಜನ ಏನ್ ಮಾಡಿದ್ರು, ಒಂದ್ ಲೋಡ್ ಗೊಬ್ಬರ ತುಂಬಾಕ ಆರು ಜನ ಬಂದ್ಬಿಟ್ಟು ನೂರ ಐವತ್ತು ನೂರ ರೂಪಾಯಿ ಕಾಸು ಕೊಡು ಅಂತಂದ್ರೆ ಕೊಡಕ್ಕಾಗೋದ? ಇಲ್ಲಿ ಏನಾಯ್ತು ಅಂದ್ರೆ, ಒಂದು ದಿವಸಕ್ಕೆ ಹದಿನೇಳು ಲಕ್ಷ ಲೀಟರ್ ಇವತ್ತು ನಮ್ಮ ತಾಲೂಕು ನಮ್ಮ ತಾಲೂಕು ಇಡೀ ಒಕ್ಕೂಟದಿಂದ ಬರ್ತಕ್ಕಂಥ ನಮ್ಮ ತಾಲೂಕಿನ ತೊಂಬತ್ತಾರು ತೊಂಬತ್ತೇಳು ಸಾವಿರ ಲೀಟರ್ ಬರ್ತದೆ. ಇವತ್ತು ಹದಿನೇಳು ಲಕ್ಷ ಲೀಟರ್ ಕಾವಲಿಕ್ಕೆ ಇವತ್ತು ಎಂಟ್ನೂರ ಐವತ್ತರಿಂದ ಒಂಬತ್ತು ಒಂಬೈನೂರು ಜನ ನಮ್ಮಲ್ಲಿ ಕೆಲಸ ಮಾಡ್ತಾರೆ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ. ತುಮಕೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಚಾಮರಾಜನಗರ ಎಲ್ಲ ಬೆಂಗಳೂರು ತರನೇ ಅವು ಕೂಡ ಐದು ಒಕ್ಕೂಟ. ಐದು ಒಕ್ಕೂಟದಿಂದ ನಲವತ್ತೈದು ಲಕ್ಷ ಲೀಟರ್ ಒಂದ್ ದಿವಸ ಕಲೆಕ್ಷನ್ ಆದ್ರೆ ಅದನ್ನ ಕಾಯಲಿಕ್ಕೆ ಸಾವಿರದ ಇನ್ನೂರ ಐವತ್ತು ಜನ. ಆ ಹಾಲ್ ಪ್ರೊಕ್ಯೂರ್ಮೆಂಟ್ ನ ವಿವಿಧ ರೂಪಗಳಲ್ಲಿ ಪ್ರಾಡಕ್ಟ್ ಮಾಡಿ, ಬೆಣ್ಣೆ ಮಾಡಿ, ತುಪ್ಪ ಮಾಡಿ ಕಲಿಸ್ಲಿಕ್ಕೆ ಸಾವಿರದ ಇನ್ನೂರ ಐವತ್ತು ಜನನ ನಲವತ್ತೈದು ಲಕ್ಷ ಲೀಟರ್ ಇವತ್ತು ಪ್ರೊಕ್ಯೂರ್ಮೆಂಟ್ ಕಾಯ್ತಾರೆ. ಅಂದ್ರೆ ಅದು ಕೆಲಸ ಮಾಡ್ತಾರೆ. ನಮ್ಮ ಒಕ್ಕೂಟದಲ್ಲಿ ಹದಿನೇಳು ಲಕ್ಷ ಲೀಟರ್ನ ಇವತ್ತು ಒಂಬೈನೂರು ಜನ ಕೆಲಸ ತಗೊಂಡು ಪುಣ್ಯಾತ್ಮರು ಇವತ್ತು ಒಕ್ಕೂಟ ಆ ದಿನದಲ್ಲಿ ಲಾಸಲ್ಲಿತ್ತು.
ವರದಿ ಅಕ್ಷಯ್ V, Devanahalli.
Mendu news network, ಸತ್ಯದ ಕನ್ನಡಿ.